Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ trivikram ಅವರ ಬರ್ಡೇ, trivikram ಅವರ ಬರ್ತ್ಡೇ ಎಲ್ಲ ಕಡೆ ಸದ್ದು ಮಾಡಿದ್ದು ಯಾಕೆ ಅಂತ ಹೇಳ್ತೀನಿ ಕೇಳಿ. trivikram ಅವರ ಬರ್ಡೇನ trivikram ಅವರ ಫ್ಯಾನ್ಸ್ಗಳೇನಿದ್ದಾರೆ ತುಂಬಾನೇ ಅರ್ಥಪೂರ್ಣವಾಗಿ ಮಾಡಿದ್ರು ನನಗೆ ಈ ಸಲದ ಬರ್ತ್ಡೇನ ಅಂತ ಅನ್ನಿಸ್ತು ನನಗೆ. ಲಕ್ಷಾಂತರ ಜನ ಫ್ಯಾನ್ಸ್ಗಳಿದ್ದಾರೆ trivikram ಅವ್ರಿಗೆ ಆಗಿರ್ಬೋದು, bhavya gowda ಆಗಿರ್ಬೋದು, bigg boss 11 almost ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ತುಂಬಾನೇ ಅದೃಷ್ಟವಂತರು ಅಂತ ಹೇಳ್ತೀನಿ. ತುಂಬಾನೇ ಫಾಲೋವರ್ಸ್ ಆಗಿರ್ಬೋದು, ತುಂಬಾನೇ ಆಲ್ಮೋಸ್ಟ್ ಎಲ್ಲ ಒಂದು ಚೈತ್ರ ಕುಂದಾಪುರಿಂದ ಹಿಡಿದು ನಮ್ಮ ಗೋಲ್ಡ್ ಸುರೇಶ್ ಅವ್ರಿಗೂ ಕೂಡ ಅಷ್ಟು ಜನಕ್ಕೂ ಫ್ಯಾನ್ಸ್ಗಳು ತುಂಬಾನೇ ಜಾಸ್ತಿ ಜನ ಆದರು ಬಿಗ್ ಬಾಸಿಂದ. ಬಿಗ್ ಬಾಸ್ 11 ಅಲ್ಲಿ ಹೋಗಿರೋಂಥ ಅಷ್ಟು ಕಂಟೆಸ್ಟೆಂಟ್ಗಳ ನೀವು ಫಾಲೋವರ್ಸ್ನ ನೋಡಿದ್ರೆ ಅವಾಗ ಇವಾಗೂ ಎಷ್ಟು ಫಾಲೋವರ್ಸ್ ಗೇನ್ ಆಗಿದ್ದಾರೆ ಅಂದರೆ ತುಂಬ ಜನ ಫಾಲೋವರ್ಸ್ ಗೇನ್ ಆಗಿದ್ದಾರೆ. ಹಂಗೆ ನಮ್ಮ ಏನು ಫ್ಯಾನ್ಸ್ಗಳು ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ನ ಮಾಡಿದ್ರು ನಮ್ಮ trivikram ಅವ್ರಿಗೆ ಅಂತ ನಂಗೆ ಅನ್ನಿಸ್ತು. ನಾನೆಲ್ಲ ನೋಡ್ದಂಗೆ ಯಶ್ ಅವರ ಬರ್ಡೇಗೆ ಒಂದ್ಸಲ ಇಷ್ಟು ಅವರು ಇರೋ ತೂಕದಲ್ಲೇನೋ ಕೇಕ್ ಕಟ್ ಮಾಡಿಸಿದ್ರು. ಫುಲ್ಲು ಅವರು ಎಷ್ಟು ಕೆಜಿ ಇದ್ದಾರೋ ಅಷ್ಟು ಕೆಜಿ ತೂಕದ ಒಂದು ಕೇಕ್ ಇರ್ಬೋದು, ಆ ಥರ ಹೈಯೆಸ್ಟ್ ಒಂದು ಕೇಕ್ನ ರೆಡಿ ಮಾಡಿಸಿ ಆ ಕೇಕ್ನ ಕಟ್ ಮಾಡಿಸಿದಿರ್ಬೋದು. ಆ ಥರ ಎಲ್ಲ ಸೆಲೆಬ್ರೇಷನ್ ಮಾಡಿದರು. ಸುಮ್ಮನೆ ಆ ಥರ ಎಲ್ಲ ದುಡ್ಡು ವೇಸ್ಟ್ ಮಾಡ್ತಾರೆ ಅಂತ ಅನ್ಸೋದು. ಯಾಕೆ ಕೇಕ್ ಇಷ್ಟೊಂದು ಎಲ್ಲ ಹಾಕ್ಬಿಟ್ಟು ಫ್ಯಾನ್ಸ್ಗಳು ಈ ಥರ ಮಾಡ್ತಾರಲ್ಲ ಅಂತ ನಂಗೆ ಅನ್ಸೋದು. ಬಟ್ ಯಶು ಅವರು ಆಗಿರ್ಬೋದು ಮತ್ತು ದರ್ಶನ್ ಆಗಿರ್ಬೋದು ಸುಮಾರು ಸಲ ಹೇಳಿದ್ದಾರೆ ಈ ಥರ ಎಲ್ಲ ಖರ್ಚೆಲ್ಲ ಮಾಡೋಕೆ ಹೋಗ್ಬಿಡಿ, ಅದ್ರ ಬದಲು ಬಡವರಿಗೆ ಹೆಲ್ಪ್ ಮಾಡಿ ಅಂತ ಕೆಲವೊಬ್ರು ಹೇಳಿದ್ದಾರೆ, ಹೀರೋಗಳಾಗಿರ್ಬೋದು ಹೀರೋಯಿನ್ಸ್ಗಳಾಗಿರ್ಬೋದು ಹೇಳಿದ್ದಾರೆ. ಅದೇ ಥರ ನಮ್ಮ trivikram ಫ್ಯಾನ್ಸ್ಗಳು ಬಡ ಮಕ್ಕಳಿಗೆ trivikram ಅವರ ಬರ್ಡೇ ದಿನ ಬಡ ಮಕ್ಕಳಿಗೆ ಊಟನ ಹಂಚಿದ್ದಾರೆ. ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಈ ಒಂದು ಐಡಿಯಾಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಅವರ ಹೊಟ್ಟೆ ಹಸುವನ್ನ, ಹಸ್ದವರ ಹೊಟ್ಟೆನ ತುಂಬಿಸುವಂತಹ ಪ್ರಯತ್ನನ trivikram ಫ್ಯಾನ್ಸ್ಗಳು ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. ಅವರ ಬರ್ಡೇ ನಿಜವಾಗ್ಲೂ ಈ ವರ್ಷದ ಅರ್ಥಪೂರ್ಣವಾಗಿತ್ತು ಅಂತಲೇ ಹೇಳ್ಬೋದು. ಯಾರೆಲ್ಲ ಬೇರೆಯವ್ರಿಗೆ, ಯಾರು ಹೀರೋ ಹೀರೋಯಿನ್ಗಳಿಗೆ ಫ್ಯಾನ್ಸ್ಗಳಿದ್ದೀರಾ, ಸುಮ್ಮನೆ ಹೆಂಗೆಂಗೋ ಕೇಕೋ ಅಷ್ಟಿಷ್ಟು ಕೆಜಿ ಕೇಕ್ ಮಾಡೋದು ಅಥವಾ ಇನ್ನೊಂದಕ್ಕೋ ಏನಕ್ಕೋ ಖರ್ಚು ಮಾಡೋದಕ್ಕಿಂತ ಆ ರೀತಿ ಅಟ್ಲೀಸ್ಟ್ ಈ ರೀತಿ ನಮ್ಮ ಕೈಲಾದಷ್ಟು ಬಡ ಮಕ್ಕಳಿಗಾಗಿರ್ಬೋದು, ಅನಾಥ ಮಕ್ಕಳಿಗಾಗಿರ್ಬೋದು, ವೃದ್ಧಾಶ್ರಮಕ್ಕಾಗಿರ್ಬೋದು ಈ ರೀತಿ ಊಟ ಕೊಡೋವಂತಹ ಒಂದು ಪ್ರಯತ್ನನ ಮಾಡಬೇಕು ಅನ್ನೋ ಒಂದು ಇದನ್ನ ಮೂಡಿಸ್ಕೊಟ್ಟಿದ್ದಾರೆ, ಅರಿವನ್ನ ಮೂಡಿಸ್ಕೊಟ್ಟಿದ್ದಾರೆ ಬೇರೆಯವ್ರಿಗೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನನಗೆ ಬಂತು ಬಹಳಷ್ಟು ಖುಷಿ ಆಯಿತು. ಎಲ್ಲ trivikram ಫ್ಯಾನ್ಸ್ ಏನಿದ್ದೀರಾ, ಏನೇನೆಲ್ಲ ಸೆಲೆಬ್ರೇಷನ್ ಮಾಡಿದ್ರಿ, ಈ ರೀತಿ ಸೆಲೆಬ್ರೇಷನ್ ಮಾಡೋಕ್ಕೆ ಯಾರೆಲ್ಲ ಕೈ ಜೋಡಿಸಿದ್ರ ಅವರೆಲ್ರಿಗೂ ಕೂಡ ಹ್ಯಾಟ್ಸ್ ಆಫ್ ಗುರು ಅಂತ ಹೇಳ್ಬೋದು ಅಷ್ಟೇ, ಇನ್ನೇನು ಇಲ್ಲ.
trivikram ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ಅವರ ಸ್ಟೋರಿಯಲ್ಲೂ ಕೂಡ ಹಾಕೊಂಡಿದ್ರು. ಮತ್ತು ನಾನು ಈ ವಿಡಿಯೋನ ಮಾಡಬೇಕು ಅಂತ ನನಗೆ ಆ್ಯಕ್ಚುಲಿ ನಾನು ನೋಡಿದೆ, ಸ್ಟೋರಿಯಲ್ಲಿ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ, ನನಗೆ ಖುಷಿ ಆಯಿತು, ಸುಮ್ಮನಾಗಿದೆ. ಬಟ್ ಮೇಡಮ್ ಈ ವಿಡಿಯೋನ ಮಾಡಲೇಬೇಕು ಅಂತೇಳಿ ನನಗೆ ಒಬ್ಬರು ಕಾಮೆಂಟ್ ಮಾಡಿದರು ನಿನ್ನೆ. ಸೊ ಅವರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ದರ್ಶನ್ ಅವರು ತುಂಬಾ trivikram ಅವ್ರನ್ನ ಸುಮಾರು ಜನ trivikram ಅವರು ನನ್ನ ಚಾನಲ್ ಇರೋರು ಸುಮಾರು ಜನ ಫಾಲೋ ಮಾಡ್ತಾರೆ. ಅದರಲ್ಲಿ ಒಬ್ಬರಾದಂಥವ್ರು ಮೇಡಮ್ ಇದ್ರ ಬಗ್ಗೆ ಮಾತನಾಡಿ, ಫ್ಯಾನ್ಸ್ ಅಷ್ಟು ಕಷ್ಟಪಟ್ಬಿಟ್ಟು ಒಂದು ಡೆಡಿಕೇಟ್ ಮಾಡಿದ್ದಾರೆ ತ್ರಿವಿಕ್ರಮ್ಗೋಸ್ಕರ, ಈ ರೀತಿ ಬರ್ಡೇನ ಸೆಲೆಬ್ರೇಷನ್ ಮಾಡಿದ್ದಾರೆ, ನೀವು ಮಾಡಬೇಕು ವಿಡಿಯೋನ ಇದ್ರ ಬಗ್ಗೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಅವ್ರಿಗೋಸ್ಕರ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಬಟ್ ನನಗೂ ಖುಷಿ ಆಯಿತು, ತುಂಬಾ ಖುಷಿ ಆಯಿತು ಈ ವಿಷಯನ ಕೇಳಿ. ಆ್ಯಂಡ್ ಮತ್ತು ಅವತ್ತಿನ ದಿನವೇ ಅಲ್ಲಿ ಒಂದು ಎಲ್ಲ ಬಲೂನ್ ಡೆಕೋರೇಟ್ ಮಾಡಿ ಅವ್ರಿಗೊಂದು ಕೇಕು ಕೂಡ ಕಟ್ ಮಾಡಿಸಿದ್ದಾರೆ. ಮತ್ತು ಅವರ ಏನು ಮುದ್ದು ಸೊಸೆ ಟೀಮ್ ಏನಿತ್ತು, ಮುದ್ದು ಸೊಸೆ ಟೀಮಲ್ಲೂ ಕೂಡ ಅವರ ಒಂದು ಫೋಟೋಸ್ ಎಲ್ಲ ಬಿಗ್ ಬಾಸ್ ಜರ್ನಿದಿರ್ಬೋದು, ಇಡೀ ಒಂದು ಫೋಟೋಸ್ ಏನು ಬರುತ್ತೆ ಅದೆಲ್ಲನೂ ಕೂಡ ರೆಡಿ ಮಾಡಿಸಿದ್ರು. ಅದಾದಮೇಲೆ ಒಂದು ಪಾರ್ಟಿ ಹಾಲ್ ಕೂಡ ಮಾಡಿ ಅಲ್ಲೂ ಕೂಡ trivikram ಅವ್ರಿಗೆ ಬರ್ಡೇ ಸೆಲೆಬ್ರೇಷನ್ಸ್ ಕೂಡ ಮಾಡಿದರೆ, ಕೇಕ್ ಕಟ್ ಮಾಡಿಸಿದ್ದಾರೆ. ಮತ್ತು ಊಟನ ಬಡ ಮಕ್ಕಳಿಗೆ ಹಂಚಿರುವಂಥದ್ದು ತುಂಬಾ ಸ್ಪೆಷಲ್ ಅಂತ ಹೇಳ್ತೀನಿ. ಅದಕ್ಕೆ ನಾನು ಕೆಲವೊಂದು ಫಸ್ಟ್ ಒಂದು ವಿಡಿಯೋದಲ್ಲಿ trivikram ಬರ್ಡೇ ತುಂಬಾ ಸ್ಪೆಷಲ್ ಅಂತ ಹಾಕಿದ್ದೆ. ಅವರಿಗೆ ಈ ರೀತಿ ಕೇಕ್ ಕಟ್ ಮಾಡೋದಾಗಿರ್ಬೋದು, ಅದ್ದೂರಿಯಾಗಿರೋದಿರ್ಬೋದು ಇಷ್ಟ ಆಗೋದಿಲ್ಲ ಅಂತ ಅನ್ನೋದು ಅವರ ಒಂದು ಬಾಸ್ ಟಿವಿಲಿ ಹೇಳಿದ್ರು. ಅಂದರೆ ನಾನು ನನ್ನ ಕೆಲಸದ ಮುಖಾಂತರ ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕು ಅನ್ನೋ ಆಸೆ, ಸುಮ್ಮನೆ ಸೆಲೆಬ್ರೇಷನ್ ಮಾಡ್ಕೊಳೋದು ಅದಲ್ಲ, ಬರ್ಡೇ ದಿನನೂ ಕೂಡ ನಾನು ಕೆಲಸ ಮಾಡಿ ನಾನು ಏನು ಅಂತ ಪ್ರೂವ್ ಮಾಡ್ಕೋಬೇಕು ಅನ್ನೋದು trivikram ಅವರ ಉದ್ದೇಶ ಆಗಿತ್ತು. ಅದಲ್ದೇ ಅವರು ಮದುವೆ ಯಾವಾಗ ಅಂತ ಕೆಲವರು ಕೇಳ್ತಾ ಇದ್ರು. ಅಂದರೆ ಬಾಸ್ ಟಿವಿಯವರು ಕೂಡ ಕೇಳಿದಾಗ ನನ್ನ ಮದುವೆ ಇನ್ನೂ ಸ್ವಲ್ಪ ಲೇಟು, ನಾನು ನನ್ನ ಲೈಫಲ್ಲಿ ಸೆಟಲ್ ಆಗಬೇಕು, ನನ್ನ ಕಮಿಟ್ಮೆಂಟ್ಗಳೇನಿದೆ ಎಲ್ಲ ಮುಗಿದ ಮೇಲೆ ನಾನು ಮದುವೆ ಆಗ್ತೀನಿ ಅಂತಲೂ ಕೂಡ trivikram ಅವರು ಹೇಳಿದ್ದಾರೆ. ಹೆಂಗಾರ ಇರಲಿ, ಒಟ್ಟಿನಲ್ಲಿ ಚೆನ್ನಾಗಿರಲಿ ಅಂತ ಹೇಳ್ತೀನಿ. ತುಂಬಾ ಒಳ್ಳೆ ಹುಡುಗ, ತುಂಬಾ ಜೆನ್ಯೂನ್ ಪರ್ಸನ್ನು. ಫ್ಯಾನ್ಗಳಿಗೆ ಒಂದು ಭರವಸೆನೂ ಕೂಡ ಕೊಟ್ಟಿದ್ದಾರೆ. ನಾನು ಒಳ್ಳೊಳ್ಳೆ ಸಿನಿಮಾ ಆಗಿರ್ಬೋದು, ಮತ್ತು ಸಿಕ್ಸ್ ಪ್ಯಾಕ್ ಕೂಡ ಮಾಡ್ತೀನಿ, ಈಗ ಅದೊಂದು ಹೇಮಿದೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ trivikram ಅವರು ಒಂದು ಹೊಸ ಫಿಲಮಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ ಅನ್ನೋದು ಅವ್ರ ಬಾಯಲ್ಲೇ ಬಂದಿದೆ. ಮತ್ತು ಯಾವ ಫಿಲಮ್ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೂಡ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಅದ್ಯಾವ ಸಿನಿಮಾ ಅಂತೇಳಿ ನಾವು ಕೂಡ ವಿಡಿಯೋ ಮಾಡೋಣ. ಜಸ್ಟ್ ಇವತ್ತೇನು ಗೊತ್ತಾ, ಫುಲ್ ಹ್ಯಾಪಿ ಅಂದರೆ ಹ್ಯಾಪಿ ಅಂತಲೇ ಹೇಳ್ಬೋದು. trivikram ಅವರ ಒಂದು ಫ್ಯಾನ್ಸ್ಗೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದು. trivikram ಫ್ಯಾನ್ಸ್ಗಳು ಯಾರ್ಯಾರೆಲ್ಲ ಇದ್ದೀರಾ, ನೆಕ್ಸ್ಟ್ ಯಾರೇ ಒಂದು ಏನೇ ಮಾಡಬೇಕು ಅಂದ್ರೂ ಕೂಡ ಒಂದು ಏನಂತಾರೆ ಅದಕ್ಕೆ, ನೀವು ಮೋಟಿವೇಶನ್ ಮಾಡಿದ್ದೀರಾ ಅಂತ ಅನ್ಕೊತೀನಿ. ನೀವು ಏನಂತಂತಾರೆ ಟ್ರೆಂಡ್ನ ಚೇಂಜ್ ಮಾಡಿದ್ದೀರಾ ಅಂತ ಹೇಳ್ಬೋದು. ಈ ರೀತಿ ಬರ್ತ್ಡೇನ ಸೆಲೆಬ್ರೇಷನ್ ಮಾಡಿ ನೀವು ನೆಕ್ಸ್ಟ್ ಬರುವಂಥವ್ರು ಅಂತ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀರಾ ಅಂತ ನನಗೆ ಅನ್ನಿಸ್ತು. ಬಡ ಮಕ್ಕಳಿಗೆ ಊಟನ ಹಂಚಿ ಅವರ ಹೊಟ್ಟೆನ ತೃಪ್ತಿಪಡಿಸಿ trivikram ಅವ್ರಿಗೆ ಅವರಿಂದ ಒಂದು ಒಳ್ಳೆ ಅವ್ರ ಹೆಸರು ಕೂಡ ಬರ್ದಿದ್ರು ಅದರಲ್ಲಿ, trivikram ಹ್ಯಾಪಿ ಬರ್ತ್ಡೇ trivikram ಅಂತಲೂ ಕೂಡ ಅಲ್ಲಿ ತ್ರಿವಿ ಅಂತನೋ ಏನೋ ಒಂದು ಸಿಂಬಲ್ ಕೂಡ ನಾನು ತಮ್ಲೈನೆಲ್ಲ ಹಾಕ್ತೀನಿ ನೋಡಿ ನೀವು, ಅದನ್ನು ಕೂಡ ಹಾಕಿದ್ರು. ಆ ಒಂದು ಊಟ ಕೊಡೋವಂಥ ಒಂದು ಏನೋ ಒಂದು ಬಾಕ್ಸ್ ಇದೆಯಲ್ವಾ, ಆ ಬಾಕ್ಸಲ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರ. ಇದೇ ಥರ ಯಾರ್ಯಾರೆಲ್ಲ ಫ್ಯಾನ್ಸ್ಗಳಿದ್ದೀರಾ, ಒಂದು ಒಳ್ಳೆ ಸಹಾಯ ಮಾಡೋದ್ರ ಮುಖಾಂತರ ನಮ್ಮ ಒಂದು ಫ್ಯಾನ್ಸ್ ಅವರಿಗೆ ಒಂದು ಆ ರೀತಿ ಸೆಲೆಬ್ರೇಷನ್ ಕೊಡೋಣ, ಆ ರೀತಿ ಸರ್ಪ್ರೈಸ್ ಕೊಡೋಣ ಅಂತ ನಾನು ಹೇಳ್ತೀನಿ. ಇದಾಗಿತ್ತು ಸ್ನೇಹಿತರೆ. ಯಾರಿಗೆಲ್ಲ ಖುಷಿ ಆಯಿತು, ಫುಲ್ ಹ್ಯಾಪಿ ಆಗಿದ್ದೀನಿ ನಾನಂತೂ. trivikram ಅವರ ಫ್ಯಾನ್ಸ್ಗೆ thanks ಹೇಳ್ತೀನಿ ಈ ರೀತಿ ಒಂದು ಸಂದೇಶನ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಕೂಡ. ಮತ್ತು ಇನ್ನೇನಿಲ್ಲ ಗೈಸ್, trivikram ಅವರು ಮುದ್ದು ಸೊಸೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊತಾ ಇದ್ದಾರೆ. ಹಂಗೆ ಸೀರಿಯಲ್ ಕೂಡ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಯಾರೆಲ್ಲ ಮುದ್ದು ಸೊಸೆನ ನೋಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ಮರಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಕನ್ನಡ ಸೀರಿಯಲ್ದು ನೆಕ್ಸ್ಟ್ ಪ್ರೋಮೋ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಮರಿದೆ ಆ ವಿಡಿಯೋನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು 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 ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಗೊತ್ತಲ್ಲ, ಕಮೆಂಟ್ ಮಾಡಿ ಗೈಸ್. Love you guys, bye.